U plus ಟಿವಿಯ ಸಮಸ್ತ ವೀಕ್ಷಕರಿಗೆ ಸುಲಭ ಚಿಕಿತ್ಸಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. ಪ್ರಾಯೋಜಕರು S D M multi speciality hospital Ujire. So ಇವತ್ತು ಸುಲಭ ಚಿಕಿತ್ಸಾದಲ್ಲಿ ನಮ್ಮ ಜೊತೆಗಿದ್ದಾರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮಕ್ಕಳ ತಜ್ಞರು ಡಾಕ್ಟರ್ ಪ್ರತೀತ ಸರ್. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮನೆಯಲ್ಲಿ ಮಾಡಿದಂತಹ ತಿಂಡಿ ತಿನಿಸುಗಳನ್ನ ಬಿಟ್ಟು ಜಂಕ್ ಫುಡ್ಗೆ ಜಾಸ್ತಿ ಪ್ರಿಫರ್ ಮಾಡ್ತಾರೆ, ತುಂಬಾ ಇಷ್ಟಪಡ್ತಾರೆ. ಸೊ ಜಂಕ್ ಫುಡ್ನಿಂದ ಮಕ್ಕಳಿಗೆ ಆಗುವಂತಹ ಅಪಾಯಗಳೇನು ಸರ್?
ಹೌದು. ಓಕೆ, ಈಗ ನೀವು ಹೇಳಿದಾಗೆ ಆಲ್ರೆಡಿ ತುಂಬ ಜನ ಮಕ್ಕಳಿಗೆ ಜಂಕ್ ಫುಡ್ಡಿಗೆ ತುಂಬ ಅಡಿಕ್ಟ್ ಆಗಿದ್ದಾರೆ.
ಹೌದು.
ಸೊ ಅದರಿಂದಾಗಿ ಪರಿಣಾಮಗಳು, ದುಷ್ಪರಿಣಾಮಗಳು ಏನು ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ಒಂದು ಅವರಿಗೆ ಒಬೆಸಿಟಿ ಅಂತ ಹೇಳ್ತಾರೆ, ಅಂದರೆ ದೇಹದ ತೂಕ ಅಧಿಕವಾಗುವಂಥದ್ದು.
ಓಕೆ.
ಇತ್ತೀಚೆಗೆ ನಾವು ನೋಡ್ತಿದ್ದೇವೆ ತುಂಬ ಮಕ್ಕಳು ವೆಯ್ಟ್ ತುಂಬ ಜಾಸ್ತಿ ಆಗ್ತಿದ್ದಾರೆ.
ಹ್ಮ್. ಹೌದು.
ಸೊ ಅದಕ್ಕೆ ಅದಕ್ಕೆಲ್ಲ ಕಾರಣ ಈ ಜಂಕ್ ಫುಡ್, ಹೊರಗಡೆಯಿಂದ ಏನು ಜಂಕ್ ಫುಡ್ ತಗೊಳ್ತೀವಲ್ಲ, ಸೊ ಅದೆಲ್ಲ ಅದನ್ನು ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ ಸೊ ನಮ್ಮದು ದೋಹೆ ದೇಹದ ತೂಕ ಹೆಚ್ಚಿಗೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದು ಇಂಡೈರೆಕ್ಟಾಗಿ ನಮ್ಮದು ಒಬೆಸಿಟಿಗೆ ಕಾರಣ ಆಗ್ತದೆ.
ಹ್ಮ್
ಎರಡನೇದು ಏನಂತ ಹೇಳಿದರೆ, ನಮ್ಮದು ಜಂಕ್ ಫುಡ್ಡಿಂದ ಏನಾಗುತ್ತೆ ಅಂತಂದರೆ ಅದರಲ್ಲಿ ಪೌಷ್ಟಿಕ ಅಂಶಗಳು ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಅದರಿಂದಾಗಿ ಜಂಕ್ ಫುಡ್ ತಗೊಳ್ಳೋದ್ರಿಂದ ನಮಗೆ ಬೇಕಾದಂತಹ, ದೇಹಕ್ಕೆ ಬೇಕಾದಂತಹ ಪೌಷ್ಟಿಕಾಂಶಗಳು ನಮಗೆ ಸಿಗೋದಿಲ್ಲ.
ಹ್ಮ್
ಅದರಿಂದಾಗಿ ದೇಹಕ್ಕೆ ಬೇಕಾದಂತಹ ಪೌಷ್ಟಿಕಾಂಶಗಳು ಸಿಗಲಿಲ್ಲ ಅಂದರೆ ನಮಗೆ ಈ ಎನಿಮಿಯಾ ಇಂಥದ್ದೆಲ್ಲ ಸ್ಟಾರ್ಟ್ ಆಗ್ತದೆ. ಸೊ ಎನಿಮಿಯಾ ಆದರೆ ಇಂಡೈರೆಕ್ಟಾಗಿ ಅಗೇನ್ ಅದು ನಮ್ಮದು ಬಾಡಿಗೆ it is not a good thing.
Hmm hmm
Next ಏನಂತ ಹೇಳಿದರೆ, ಮೂರನೇದು ಡಯಾಬಿಟೀಸ್ ಆಗಿರ್ಬೋದು ಅಥವಾ ಅಧಿಕ ರಕ್ತದ ಒತ್ತಡ ಆಗಿರ್ಬೋದು, ಬ್ಲಡ್ ಪ್ರೆಷರ್.
ಹ್ಮ್
ಸೊ ಇದೆಲ್ಲ ಜಂಕ್ ಫುಡ್ನಿಂದ ಆಗುವಂತಹ ಅಡ್ಡ ಪರಿಣಾಮಗಳು. ಇದಲ್ಲದೆ ಇನ್ನೊಂದು ಏನಂತ ಹೇಳಿದರೆ, ನಮಗೆ ಬೇಕಾದಂತಹ ಈಗ ಇದು ಹಲ್ಲಿನ ದವಡೆಗಳಿರ್ಬೋದು ಅಥವಾ ಹಲ್ಲಿದು ಡೆಂಟಲ್ ಕೇರೀಸ್ ಅಂತ ಏನು ಹೇಳ್ತೇವೆ.
ಹ್ಮ್
ಸೊ ಈ ಥರ ಜಂಕ್ ಫುಡ್ ತಗೊಳ್ಳೋದ್ರಿಂದಾಗಿ ಡೆಂಟಲ್ ಕೇರೀಸ್ ಕೂಡ ಕಾಸ್ ಆಗುತ್ತೆ. ಇನ್ನೊಂದು ಏನು ಹೇಳಿದರೆ, ಮೇಯ್ನಾಗಿ ಈಗ ತುಂಬ ಜನ ಮಕ್ಕಳು ಬರ್ತಿರ್ತಾರೆ ನಮ್ಮ ಕಡೆಗೆ, ಮೋಷನ್ ಕರೆಕ್ಟಾಗಿ ಹೋಗೋದಿಲ್ಲ, ಕಾನ್ಸ್ಟಿಪೇಷನ್, ಮಲಬದ್ಧತೆ ಅಂತ ಏನು ಹೇಳ್ತೇವೆ.
ಹ್ಮ್ ಹ್ಮ್
ಸೊ ಈ ಥರ ಜಂಕ್ ಫುಡ್ ತಗೊಳ್ಳೋದ್ರಿಂದಾಗಿ ಅವ್ರದ್ದು ಫುಡ್ ಹ್ಯಾಬಿಟ್ಸ್ ಡಿಸ್ಟರ್ಬ್ ಆಗಿ ಮಲಬದ್ಧತೆ ಕೂಡ ಆಗುತ್ತೆ. ಮೂರನೇದು ಏನು ಹೇಳಿದರೆ, ಈಗಾಗಲೇ ಹೇಳಿದೆ ಎನಿಮಿಯಾ ಅಂತ ಹೇಳಿ.
ಹ್ಮ್
ಸೊ ಎನಿಮಿಯಾ ಅಂತ ಬಂದಾಗ ಅವರಿಗೆ ಸ್ಕೂಲಲ್ಲಿರ್ಬೋದು, ಸ್ಕಾಲಸ್ಟಿಕ್ ಪರ್ಫ ಪರ್ಫಾರ್ಮೆನ್ಸ್ ಅಂತ ಏನು ಹೇಳ್ತೇವೆ, ಅವರು ಸ್ಕೂಲಲ್ಲಿ ಪರ್ಫಾರ್ಮ್ ಮಾಡೋದಿರ್ಬೋದು, ಅದೆಲ್ಲ ತುಂಬ ವೀಕ್ ಆಗುತ್ತೆ. ಆ್ಯಂಡ್ ಇನ್ನೊಂದೇನು ಹೇಳಿದರೆ, ಅವ್ರದ್ದು ಬೆಳವಣಿಗೆ ಕೂಡ ಕುಂಠಿತ ಆಗುತ್ತೆ, ಗ್ರೋತ್ ಏನಿರುತ್ತೆ ಅದು ಕರೆಕ್ಟಾಗಿ ಗ್ರೋತ್ ಆಗೋದಿಲ್ಲ.
ಹ್ಮ್ ಓಕೆ.
ಇನ್ನೊಂದೇನು ಹೇಳಿದರೆ, ನಮ್ಮದು ಒಬೆಸಿಟಿ ಹೇಗಾಗ್ತದೋ ಅದರ ವಿರುದ್ಧವಾಗಿ ಕೂಡ ಆಗುತ್ತೆ. ಅಂದರೆ ಕೆಲವು ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗೋದೇ ಇಲ್ಲ.
ಹ್ಮ್ ಹ್ಮ್
ಸೊ ಆ ಥರ ಪೌಷ್ಟಿಕಾಂಶ ಸಿಗದಿದ್ದಾಗ ಏನಾಗುತ್ತೆ ಅಂತ ಹೇಳಿದರೆ ವೆಯ್ಟ್ ಕರೆಕ್ಟಾಗಿ ಬರೋದಿಲ್ಲ, ತುಂಬ ವೀಕ್ ಆಗ್ತಾರೆ. ಈ ಥರ ಜಂಕ್ ಫುಡ್ ತಗೊಳ್ಳೋದ್ರಿಂದಾಗಿ ತುಂಬ ವೀಕ್ ಆಗೋದು, ಜಾಸ್ತಿ ಕರೆಕ್ಟಾಗಿ ವೆಯ್ಟ್ ಬರೋದಿಲ್ಲ, ಬೋನ್ ಗ್ರೋತ್ ಕರೆಕ್ಟಾಗಿ ಆಗೋದಿಲ್ಲ.
ಹ್ಮ್ ಓಕೆ ಹ್ಮ್
ಸೊ ಇದೆಲ್ಲ ಅದರ ದುಷ್ಪರಿಣಾಮಗಳು.
ಸರ್, ಅದೇ ರೀತಿ ಮಕ್ಕಳು ಮೊಬೈಲ್ ಫೋನಿಗೆ, ಗ್ಯಾಜೆಟ್ಸಿಗೆ ಜಾಸ್ತಿ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದರಿಂದ ಮಾನಸಿಕ ಸಮಸ್ಯೆಯನ್ನ ಕೂಡ ಎದುರಿಸ್ತಾ ಇದ್ದಾರೆ. ನಾರ್ಮಲ್ ಆಗಿ ನಿಮಗೆ ಬರುವಂತಹ ಪೇಷಂಟ್ಗಳಲ್ಲಿ ಯಾವ ರೀತಿಯಾದಂತಹ ಮಾನಸಿಕ ಸಮಸ್ಯೆಯನ್ನ ಎದುರಿಸ್ತಾ ಎದುರಿಸೋರನ್ನ ನೀವು ನೋಡಿದ್ದೀರಾ?
ಮಾನಸಿಕ ಸಮಸ್ಯೆಗಳು ಅಂತ ಬಂದಾಗ ಈಗ ಮೊದಲನೇದಾಗಿ ಮಕ್ಕಳು ಬೆಳೀತಾ ಇರಬೇಕಾದ್ರೆ ಸ್ಟ್ರೆಸ್.
ಓಕೆ.
ಸೊ ಮೇಯ್ನಾಗಿ ಏನಂತ ಹೇಳಿದರೆ ಸ್ಟ್ರೆಸ್ಸಿಗೆ ಕಾರಣಗಳು ತುಂಬ ಇರ್ತವೆ.
ಹ್ಮ್ ಹ್ಮ್
ಒಂದೇನಂತ ಹೇಳಿದರೆ ಅದು ಸ್ಕೂಲಲ್ಲಿ ಇರ್ಬೋದು.
ಓಕೆ.
ಈಗ ಏನಂದರೆ ಈಗ ಕಾಂಪಿಟಿಷನ್ ವರ್ಲ್ಡ್, ಈಗ ವರ್ಲ್ಡೆಲ್ಲ ಕಾಂಪಿಟಿಷನ್.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ ಅವ್ರನ್ನ ಬೆಳೆಸೋ ರೀತಿ ಕೂಡ ಹಾಗೇ ಇರುತ್ತೆ, ಕಾಂಪಿಟಿಷನ್ ಬೇಸಿಸಲ್ಲಿ ಬೆಳೆಸ್ತಾರೆ.
ಹ್ಮ್
ಆ್ಯಂಡ್ ಇನ್ನೊಂದು ಏನು ಹೇಳಿದರೆ ಅವ್ರಿಗೆ ಎರಡೂ ಕಡೆಯಿಂದ ಸ್ಟ್ರೆಸ್ ಇರುತ್ತೆ. ಸೊ ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ನು ಹಾಗೆ ಇರುತ್ತೆ, ಆ್ಯಂಡ್ ಅವ್ರದ್ದು ಕಾಂಪಿಟಿಷನ್ ಇರೋದ್ರಿಂದ ಒಬ್ಬರು ನೈಂಟಿ ನೈನ್ ನೈಂಟಿ ಏಯ್ಟ್ ಆ ಥರ ಮಾರ್ಕ್ಸ್ ತೆಗಿಬೇಕಾದ್ರೂ ಅವ್ರಿಗೆ ತುಂಬ ಒತ್ತಡ ಇರುತ್ತೆ.
ಹ್ಮ್ ಹ್ಮ್
ಅಕಸ್ಮಾತ್ ಮಾರ್ಕ್ಸ್ ತೆಗಿಲಿಕ್ಕೆ ಆಗಲಿಲ್ಲ, ಹಂಡ್ರೆಡ್ ತೆಗಿಯೋ ಬದಲು ನೈಂಟಿ ತೆಗೆದ್ರು, ನೈಂಟಿ ಫೈವ್ ತೆಗೆದ್ರು, ಅವ್ರಿಗೊಂದು ಒಳಗಡೆಯಿಂದ ಸ್ಟ್ರೆಸ್ ಇರುತ್ತೆ, ಇಷ್ಟು ನಾನು ತೆಗಿಲೇಬೇಕು.
ಹ್ಮ್
ಸೊ ಇದು ಒಂದು ಥರ ಸ್ಟ್ರೆಸ್. ಇನ್ನೊಂದು ಹೇಳಿದರೆ ಈಗ ಮೊಬೈಲ್ಗೆ ಎಡಿಕ್ಟ್ ಆಗಿರೋದ್ರಿಂದ ಅದರಿಂದಾಗಿ ಆಗುವಂತಹ ದುಷ್ಪರಿಣಾಮಗಳು ಏನಂತ ಹೇಳಿದರೆ, ಒಂದು ತುಂಬ ಮೊಬೈಲ್ ಎಡಿಕ್ಷನ್ ಹೇಳ್ತೇವಲ್ಲ, ಸೊ ಅದರಿಂದ ಈಗ ಆಲ್ರೆಡಿ ತುಂಬ ಟಿ ವಿಯಲ್ಲೆಲ್ಲ ನೋಡ್ತಿರ್ತೇವೆ, ನಮ್ಮದು ಪಬ್ಜಿ ಅಂತಹ ಗೇಮ್ಸ್.
ಹ್ಮ್ ಹೌದು. ಹ್ಮ್
ಸೊ ಗೇಮ್ಸ್ಗೆ ಎಡಿಕ್ಟ್ ಆಗಿ ಅದರಿಂದಾಗಿ ಎಷ್ಟೋ ಸುಸೈಡಲ್ ಥಾಟ್ಸ್, ಸುಸೈಡಲ್ ಅಟೆಂಪ್ಟ್ಸ್ ಆಗುತ್ತೆ.
ಹೌದು. ಹ್ಮ್
ಆ್ಯಂಡ್ ಇನ್ನೊಂದು ಏನು ಹೇಳಿದರೆ, ಮೊಬೈಲಲ್ಲಿ ಈಗ ಹೇಗೆ ಒಳ್ಳೆ ಥಿಂಗ್ಸ್ ಇದೆಯೋ ಹಾಗೆಯೇ ಕೆಟ್ಟದ್ದು ಕೂಡ ಇದೆ.
ಹ್ಮ್
ಸೊ ಇದು ಒಂಥರ ಅವರಿಗೆ ಇಂಪ್ಯಾಕ್ಟ್ ಆಗುತ್ತೆ, ಮಾನಸಿಕವಾಗಿ ಇಂಪ್ಯಾಕ್ಟ್ ಆಗುತ್ತೆ.
ಓಕೆ.
ಮೂರನೇದು ಏನು ಹೇಳಿದರೆ, ಈಗ ಆಲ್ರೆಡಿ ಈಗ ಗೊತ್ತಿರ್ಬೋದು, ಮನೆಯಲ್ಲಿ ತಂದೆ ತಾಯಿ ಇಬ್ಬರು ವರ್ಕಿಂಗ್ ಇರ್ತಾರೆ.
ಹ್ಮ್
ಸೊ ಆ ಥರ ವರ್ಕಿಂಗ್ ಇದ್ದಾಗ ಅವರಿಗೆ ಫ್ಯಾಮಿಲಿ ಅಂದರೆ ಮಕ್ಕಳಿಗೆ ಟೈಮ್ ಕೊಡ್ಲಿಕ್ಕೆ ಕಡಿಮೆ ಆಗುತ್ತೆ, ಟೈಮ್ ಜಾಸ್ತಿ ಸಿಗೋದಿಲ್ಲ.
ಹ್ಮ್ ಹ್ಮ್
ಸೊ ಈವನ್ ಅದೂ ಈಗ it will affect the mental growth of the child.
Hmm
And ಇನ್ನೊಂದು ಥಿಂಗ್ ಹೇಳಿದರೆ, ಮುಂಚೆ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇರ್ತಿತ್ತು, ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ.
ಹೌದು. ಹ್ಮ್
ಮನೆಯಲ್ಲಿ ಅಪ್ಪ ಅಮ್ಮ ಒಂದು ಅಥವಾ ಇಬ್ಬರು ಮಕ್ಕಳು.
ಹ್ಮ್
ಸೊ ಅಪ್ಪ ಅಮ್ಮ ಇಲ್ದಿರುವಾಗ ಒಬ್ಬರೇ ಇರ್ತಾರೆ, ಜಾಸ್ತಿ ಹೊರಗಡೆ ಸೋಷಿಯಲ್ ಇಂಟ್ರಾಕ್ಷನ್ ಇರೋದಿಲ್ಲ.
ಹ್ಮ್
ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನು ಹೇಳಿದರೆ, ಈಗ ಕೋವಿಡ್ ಬಂದ ನಂತರ ತುಂಬ ಜನ ಜಾಸ್ತಿ ಹೊರಗೆ ಹೋಗೋದು ಕಡಿಮೆ, ಅವ್ರಿಗೆ ಇಂಟ್ರಾಕ್ಷನ್ ಕಡಿಮೆ ಆಗಿದೆ.
ಹ್ಮ್
ಸೊ ಇದು ಕೂಡ ಅವರಿಗೆ ಮೆಂಟಲ್ ಆಗಿ ಜಾಸ್ತಿ ಹೊರಗಡೆ ಬೇರೆ ಮಕ್ಕಳೊಂದಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಅಥವಾ ಬೆರೆಯೋದು ಅಂತಹ ಐಡಿಯಾಸ್ ಇರೋದಿಲ್ಲ. ಆ್ಯಂಡ್ ಅದೇ ಇನ್ನೊಂದು, ಈಗ ಆಲ್ರೆಡಿ ನಾವು ನೋಡ್ತಿರ್ತೇವಲ್ಲ, ಮಕ್ಕಳು ಮೊಬೈಲ್ ಹಿಡ್ಕೊಂಡು ಇದ್ದಾಗ ಹೊರಗಡೆ ಗೇಮ್ಸ್ ಆಡೋ ಬದಲು ಒಳಗಡೆ ಇರ್ತಾರೆ.
ಹ್ಮ್ ಹೌದು.
ಸೊ ಅದೇನಾಗ್ತದೆ, ಒಂಥರ ಅವರಿಗೆ ಡಿಪ್ರೆಷನ್ ಆಗುತ್ತೆ.
ಹ್ಮ್
ಬರ್ತಾ ಬರ್ತಾ ಬೆಳೀತಾ ಬೆಳೀತಾ ಅವರಿಗೆ ಹೊರಗಡೆ ಹೋಗೋದೇ ಗೊತ್ತಿರೋದಿಲ್ಲ.
ಹ್ಮ್
ಹೊರಗೆ ಹೊರಗಡೆ ಹೇಗಿದೆ, ಅದನ್ನು ಹೇಗೆ ಹೊರಗಡೆ ಹೇಗೆ ಹೊರಗಡೆ ಹೊರಗಡೆ ಹೋಗಿ ಹೇಗೆ ಪ್ರಪಂಚನ ನೋಡಬೇಕು ಅಥವಾ ಅವ್ರ ಜೊತೆ ಬೇರೆಯವ್ರ ಜೊತೆ ಹೇಗೆ ಬೆರಿಬೇಕು ಅನ್ನೋದೇ ಗೊತ್ತಿರೋದಿಲ್ಲ.
ಹ್ಮ್
ಸೊ ಅದು ಒಂಥರ ದುಷ್ಪರಿಣಾಮಗಳು.
ಹ್ಮ್
ಇನ್ನೊಂದೇನು ಹೇಳಿದರೆ, ಜಾಸ್ತಿ ಮೊಬೈಲ್ ನೋಡೋದ್ರಿಂದ ಸ್ಕ್ರೀನ್ ಟೈಮ್ ಅಂತ ಏನು ಹೇಳ್ತೇವಲ್ಲ, ಸೊ ಅದು ಪರ್ ಡೇಗೆ two to three hours maximum.
ಹೌದು. ಹ್ಮ್ ಹ್ಮ್
ಅದು ಆ್ಯಸ್ the age progresses, ಅಂದರೆ ಸಣ್ಣ ಮಕ್ಕಳಿಗೆ half an hour one hour ಅಷ್ಟೇ ಹೇಳ್ತೀವಿ. ಬೆಳೀತಾ ಬೆಳೀತಾ maximum two to three hours.
ಹ್ಮ್
ಈಗ ಏನಾಗುತ್ತೆ, ಸ್ಕ್ರೀನ್ ಟೈಮ್ ತುಂಬ ಜಾಸ್ತಿ ಆದಾಗ ಅವರಿಗೆ ಕಣ್ಣಿಗಿರ್ಬೋದು, ಕಣ್ಣಿಗೆ ತೊಂದರೆ ಆಗಿರ್ಬೋದು, ಅಥವಾ ಮಾನಸಿಕವಾಗಿ ಡಿಪ್ರೆಷನ್, ಖಿನ್ನತೆ ಇದೆಲ್ಲ ಆಗೋದು ಸಹಜ.
ಹ್ಮ್
ಹಾಗೆ ಇನ್ನೊಂದೇನು ಹೇಳಿದರೆ, ಈಗ ತುಂಬ ಬಡತನದಲ್ಲಿದ್ದವರೆಲ್ಲ ಅವ್ರಿಗೆ ಸರಿಯಾಗಿ ಅವರಿಗೆ ಪೌಷ್ಟಿಕ ಆಹಾರ ಕೊಡಲಿಕ್ಕೆ ಆಗೋದಿಲ್ಲ, ಆ್ಯಂಡ್ ಅವರಿಗೆ ಕರೆಕ್ಟಾಗಿ ಸ್ಕೂಲಿಗೆಲ್ಲ ಕಳಿಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಸೊ ಇಂಥದ್ರಿಂದಾಗಿ ಅವರು ಅವ್ರ ಮೇಲೆ, ಮಕ್ಕಳ ಮೇಲೆ ಒಂಥರ ಮಾನಸಿಕವಾಗಿ ಅವ್ರ ಮೇಲೆ ಒಂದು ದುಷ್ಪರಿಣಾಮವನ್ನು ಬೀರ್ತದೆ. ಯಾಕಂದರೆ ಮನೆಯಲ್ಲಿ ಯಾವಾಗಲೂ ಅವ್ರದ್ದು ಖರ್ಚು ವೆಚ್ಚಗಳ ಬಗ್ಗೆ ಮಕ್ಕಳ ಮುಂದೆ ಮಾತಾಡಿದಾಗ ಅವ್ರಿಗೂ ಒಂಥರ ಅವ್ರನ್ನ ಬೆಳೆಸ್ಬೇಕಾದ್ರೆ ಹಾಗೇ ಇರ್ತದೆ, ಅವ್ರದ್ದು ಖರ್ಚು ವೆಚ್ಚಗಳು ಇಷ್ಟು ಇಷ್ಟು ಆಗ್ತಿಲ್ಲ.
ಹ್ಮ್ ಹ್ಮ್
ಸೊ ಅದು ಒಂಥರ ಅವ್ರಿಗೆ ಮಾನಸಿಕವಾಗಿ ದುರ್ಬಲರನ್ನಾಗಿ ಮಾಡುತ್ತೆ.
ಹ್ಮ್
ಸೊ ಇದೆಲ್ಲ ಈಗ ಈ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಕಂಡುಬರುವಂತಹ ತುಂಬ common mental disorders.
ಹ್ಮ್ ಹ್ಮ್ Okay sir, ಈಗ ದಿನ ಕಳೆದಂತೆ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗ್ತಾ ಹೋಗ್ತಾ ಉಂಟು. ಅದೇ ರೀತಿ ಈಗ ಪೇರೆಂಟ್ಸ್ ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡಬೇಕು ಅಥವಾ ಮಕ್ಕಳೇ ತಮ್ಮನ್ನ ಯಾವ ರೀತಿ ಕೇರ್ ಮಾಡೋದು ಉತ್ತಮ ಅಂತ U plus TV ಮುಖಾಂತರ ನೀವು ಅವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ಏನಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಗೊತ್ತಿರ್ಬೋದು, ಮಕ್ಕಳು ಮಕ್ಕಳಿಗೆ ಏನಾದ್ರು ಸಣ್ಣ ಪುಟ್ಟ ತೊಂದರೆ ಆದಾಗ ಕೂಡ ತುಂಬ ಗಾಬರಿ ಪಡ್ತಾರೆ.
ಹ್ಮ್
ಸೊ ಆ ಗಾಬರಿ ಪಡೋ ಬದಲು ಏನು ಮಾಡೋದು ಅಂತ ಹೇಳಿದರೆ, ಈಗಾಗಲೇ ಗೌರ್ಮೆಂಟ್ ತುಂಬ ವ್ಯಾಕ್ಸಿನ್ಸ್ ಎಲ್ಲ ಇದು ಮಾಡ್ತಾಯಿದೆ. ಸೊ ಅದನ್ನು ತುಂಬ ಉಪಯೋಗ ಮಾಡಿಕೊಂಡು ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ವ್ಯಾಕ್ಸಿನೇಷನ್ ಕರೆಕ್ಟಾಗಿ ಮಾಡಿಕೊಂಡು, ಆ್ಯಂಡ್ ಏನೇ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೂ ಕೂಡ ಇಮಿಡಿಯೇಟಾಗಿ ಕನ್ಸಲ್ಟ್ ಮಾಡೋದ್ರಿಂದಾಗಿ ಅವ್ರಿಗೆ ಹೆಚ್ಚಿನ ತೊಂದರೆ ಅದನ್ನು ತುಂಬ ಏನು ಸೀರಿಯಸ್ ಆಗೋ ತನಕ ತೊಗೊಂಡು ಹೋಗೋ ಬದಲು ಇಮಿಡಿಯೇಟಾಗಿ ಕನ್ಸಲ್ಟ್ ಮಾಡಿದಾಗ ಅವ್ರಿಗೆ it will be helpful.
ಹ್ಮ್ ಹ್ಮ್
And ಇನ್ನೊಂದು ಏನು ಹೇಳಿದರೆ, ಲೈಫ್ ಸ್ಟೈಲ್ ನೀವು ಹೇಳಿದಾಗೇ ಆದಷ್ಟು ಸ್ಕ್ರೀನ್ ಟೈಮ್ ಕಡಿಮೆ ಮಾಡೋದ್ರಿಂದ ಆ್ಯಂಡ್ ಅವ್ರನ್ನ ಆದಷ್ಟು ಹೊರಗಡೆ ಬೇರೆ ಮಕ್ಕಳ ಜೊತೆ ಬೆರೆಯೋಕೆ ಬಿಡೋದ್ರಿಂದ, ಆಮೇಲೆ ಅವ್ರಿಗೆ ಇನ್ನೊಂದು ಏನು ಹೇಳಿದರೆ, ಅವ್ರನ್ನ ಜಾಸ್ತಿ ಪ್ರೆಷರೈಸ್ ಮಾಡಬಾರ್ದು.
ಹ್ಮ್ ಹ್ಮ್
ಯಾವುದೇ ವಿಷಯದಲ್ಲಿ ಇರ್ಬೋ ಇರ್ಬೋದು, ಅದು ಸ್ಟಡೀಸ್ ಇರ್ಬೋದು ಅಥವಾ ಇನ್ನಿತರ ಇನ್ನಿತರ ಯಾವುದೇ ಆ್ಯಕ್ಟಿವಿಟೀಸ್ ಇರ್ಬೋದು, ತುಂಬ ಪ್ರೆಷರೈಸ್ ಮಾಡದೆ ಅವ್ರನ್ನ ಅವ್ರ ಪಾಡಿಗೆ ಸ್ವಲ್ಪ ಫ್ರೀ ಹ್ಯಾಂಡಾಗಿ ಬಿಟ್ಟು, ಅಂದರೆ ಎಲ್ಲಿ ಸ್ಟ್ರಿಕ್ಟಾಗಿ ಇಟ್ಕೊಳ್ಬೇಕು ಅಲ್ಲಿ ಸ್ಟ್ರಿಕ್ಟಾಗಿರಬೇಕು. ಈಗ ಸ್ಕೂಲ್ ಅಂತ ಬಂದಾಗ ಇಷ್ಟೇ ಮಾರ್ಕ್ ತೆಗಿಬೇಕು, ಇಷ್ಟೇ ಮಾಡಬೇಕು, ಇದನ್ನೇ ಮಾಡಬೇಕು, ದೊಡ್ಡವರಾದ್ಮೇಲೆ ನೀವು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಹೀಗೆಲ್ಲ ಹೇಳಬಾರ್ದು. ಸೊ ಅವ್ರನ್ನ ಅವ್ರ ಪಾಡಿಗೆ ಬೆಳೀಲಿಕ್ಕೆ ಬಿಡಬೇಕು. ಆ್ಯಂಡ್ ಆದಷ್ಟು ಔಟ್ಡೋರ್ ಗೇಮ್ಸ್ಗೆ ಎನ್ಕರೇಜ್ ಮಾಡಬೇಕು. ಆ್ಯಂಡ್ ಇನ್ನೊಂದು ನಾ ಹೇಳಿದಾಗ ಮೊದಲನೇ ಹೇಳಿದಾಗೆ ಇಮ್ಯುನೈಸೇಷನ್ ಕರೆಕ್ಟಾಗಿ ಮಾಡಿದರೆ I think life ಸ್ಟೈಲಿಗೆ as well as ಅವರ ಏನು ಒಬೆಸಿಟಿ ಆಗಿರ್ಬೋದು ಅಥವಾ ಜಂಕ್ ಫುಡ್ ಇರ್ಬೋದು ಅಥವಾ ಮಾನಸಿಕವಾಗಿ ಬೆಳವಣಿಗೆಗಿರ್ಬೋದು, ಇದಕ್ಕೆಲ್ಲ ಅದೆಲ್ಲ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಜಾಸ್ತಿ ಗಾಬರಿ ಆಗೋದು ಆಗೋದ್ರ ಬದಲು ಅಥವಾ ಯಾರೋ ಇನ್ನೂ ಯಾರೋ ಏನೇನೋ ಹೇಳೋದು, ಈಗ ಮೂರನೇವರು ನಾಲ್ಕನೇ ವ್ಯಕ್ತಿ ಯಾರೋ ಬಂದು ಏನೋ ಸಜೆಷನ್ ಕೊಡ್ತಾರೆ, ಸೊ ಅದರ ಬದಲು I think it is better ನಿಮ್ಮ ಹತ್ತಿರ ಇರೋ ಡಾಕ್ಟರ್ಸ್ಗೆ ಕನ್ಸಲ್ಟ್ ಮಾಡಿ, ಪೀಡಿಯಾಟ್ರಿಷಿಯನ್ಸ್ಗೆ ಆಗಿರ್ಬೋದು ಅಥವಾ ಇನ್ಯಾವುದೋ ಡಾಕ್ ಫ್ಯಾಮಿಲಿ ಡಾಕ್ಟರ್ಸ್ ಇರ್ಬೋದು, ಕನ್ಸಲ್ಟ್ ಮಾಡಿ ಒಂದು ಪ್ರೈಮರಿ ಒಪಿನಿಯನ್ ತಗೊಂಡಾಗ ನಮಗೆ ಬರುವಂಥ ಹೆಚ್ಚಿನ ಆರೋಗ್ಯದ ತೊಂದರೆಯಿಂದ, ಸಮಸ್ಯೆಗಳಿಂದ ನಾವು ಪಾರಾಗ್ಬೋದು ಅಂತ ನಾನು ಇಲ್ಲಿ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ ಸರ್, ಇಷ್ಟೊತ್ತು ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ನಮ್ಮ ಜೊತೆ ಕಳೆದಿದ್ದೀರಾ. ಏನು ಒಂದು ಮಕ್ಕಳ ಮಾನಸಿಕ ಕಾಳಜಿ ಹಾಗೂ ಜಂಕ್ ಫುಡ್ನಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ನಮಗೆ ಮಾಹಿತಿ ಕೊಟ್ಟಿದ್ದೀರಾ. ಧನ್ಯವಾದಗಳು ಸರ್.
Thank you.
So ಮುಂದಿನ ಸಂಚಿಕೆಯಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಡಾಕ್ಟರ್ ಪ್ರಿಯಾಂಕಾ ಜಯದೇವ್ ಅವರು ಮೆನ್ಸ್ಟ್ರುವಲ್ ಕಪ್ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ ನಮ್ಗೆ. ಸೊ ಇದೇ ಈ ಹೊತ್ತಿನ ವಿಶೇಷ. ಸತ್ಯ, ಸ್ಪಷ್ಟ, ನೇರ ಸುದ್ದಿಗಾಗಿ ನೋಡ್ತಾ ಇರಿ U plus TV. ಇದು ಹೊಸತನದ ಸಂಕಲನ.